ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Crazy In Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಭಾರತದ ಇತಿಹಾಸದ ರೋಮಾಂಚನಕಾರಿ ಪುಟಗಳನ್ನು ತಿರುವಿ ಹಾಕುತ್ತಿದ್ದೇವೆ. ನಮ್ಮ ಹೆಮ್ಮೆಯ ದೇಶ ಭಾರತದ ಅತ್ಯಂತ ಕುತೂಹಲಕಾರಿ ಮೊದಲುಗಳು ಯಾವುವು ಅಂತ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ನೀವು ಭಾರತದ ಬಗ್ಗೆ ಹೊಸ ಸಂಗತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಿದ್ಧರಾಗಿ. ಹಾಗಾದರೆ ತಡ ಮಾಡೋದ್ಯಾಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಭಾರತದ ಮೊದಲ ಪ್ರಾಚೀನ ನಗರ. ಭಾರತದ ಇತಿಹಾಸ ಎಂದರೆ ಅದು ಸಾವಿರಾರು ವರ್ಷಗಳ ಕತೆ. ನಮ್ಮ ಮೊದಲ ಪ್ರಾಚೀನ ನಗರ ಯಾವುದು ಗೊತ್ತಾ? ಅದು ಮೆಹರ್ಗಢ. ಇದು ಸುಮಾರು ಕ್ರಿಸ್ತಪೂರ್ವ 7000 ವರ್ಷಗಳ ಹಿಂದೆಯೇ ಮಾನವನ ವಾಸಸ್ಥಾನವಾಗಿತ್ತು ಅಂತ ಪುರಾತತ್ವಜ್ಞರು ಪತ್ತೆ ಹಚ್ಚಿದ್ದಾರೆ. ಅಂದರೆ ಇವತ್ತಿಗೆ 9000 ವರ್ಷಗಳ ಹಿಂದೆ ಮೆಹರ್ಗಢದಲ್ಲಿ ಜನ ವಾಸಿಸ್ತಾ ಇದ್ರು. ನಂತರ ಸಿಂಧೂ ನಾಗರಿಕತೆಯ ಪ್ರಮುಖ ನಗರಗಳಾದ Harappa ಮತ್ತು Mohenjo Daro ಸುಮಾರು ಕ್ರಿಸ್ತಪೂರ್ವ 2500ರ ಸಮಯಕ್ಕೆ ಪ್ರವರ್ಧಮಾನಕ್ಕೆ ಬಂದವು. ಇವು ಆಧುನಿಕ ನಗರ ಯೋಜನೆಗಳಿಗೆ ಮಾದರಿಯಾಗಿದ್ವು. ಭಾರತದ ಮೊದಲ ಸಾಹಿತ್ಯ ಗ್ರಂಥ. ಭಾರತ ಸಾಹಿತ್ಯದ ತವರೂರು. ನಮ್ಮಲ್ಲಿ ಬರೆದ ಮೊದಲ ಸಾಹಿತ್ಯ ಗ್ರಂಥ ಯಾವುದು ಅಂತ ಯೋಚಿಸಿದ್ದಾರಾ? ಅದುವೇ ವಿಶ್ವದ ಅತ್ಯಂತ ಪ್ರಾಚೀನ ಗ್ರಂಥಗಳಲ್ಲಿ ಒಂದಾದ Rigveda. ವೇದಗಳ ಪೈಕಿ ಅತ್ಯಂತ ಹಳೆಯದಾದ Rigveda ವು ಸ್ತೋತ್ರಗಳು ಮತ್ತು ಪ್ರಾರ್ಥನೆಗಳ ಸಂಗ್ರಹವಾಗಿದೆ. ಇಂದಿಗೂ ಇದರ ಮಹತ್ವ ಮತ್ತು ಪ್ರಭಾವ ಅಪಾರವಾಗಿದೆ. ಭಾರತದಲ್ಲಿ ಮೊದಲ ರೈಲು ಸೇವೆ. ಭಾರತದಲ್ಲಿ ಮೊದಲು ರೈಲು ಓಡಿದ್ದು ಯಾವಾಗ ಅಂತ ನಿಮಗೆ ಗೊತ್ತಾ? 1853ರ ಏಪ್ರಿಲ್ 16ರಂದು ಮುಂಬೈ ಮತ್ತು ಥಾಣೆ ನಡುವೆ ಮೊದಲ ರೈಲು ಸೇವೆ ಆರಂಭವಾಯಿತು. ಅಂದು ಸುಮಾರು 400 ಜನರನ್ನು ಹೊತ್ತು ಸಾಗಿದ ಆ ರೈಲು ಭಾರತದಲ್ಲಿ ಸಾರಿಗೆ ಕ್ರಾಂತಿಗೆ ನಾಂದಿ ಹಾಡಿತು. ಇಂದಿಗೂ ಭಾರತೀಯ ರೈಲ್ವೆ ದೇಶದ ಜೀವನಾಡಿಯಾಗಿದೆ. ಭಾರತದ ಮೊದಲ ಆಸ್ಪತ್ರೆ. ಭಾರತದ ಮೊದಲ ಆಸ್ಪತ್ರೆ ಯಾವುದು? ಬಹಳಷ್ಟು ಜನರಿಗೆ ಗೊತ್ತಿಲ್ಲದ ಸಂಗತಿ ಇದು. ಅದು ಜನರಲ್ ಹಾಸ್ಪಿಟಲ್, ಕೋಲ್ಕತ್ತಾ. ಇದನ್ನು 1745ರಲ್ಲಿ ಸ್ಥಾಪಿಸಲಾಯಿತು. ಕೆಲ ದಾಖಲೆಗಳ ಪ್ರಕಾರ 1767ರಲ್ಲೂ ಇದರ ಬಗ್ಗೆ ಮಾಹಿತಿ ಇದೆ. ರೋಗಿಗಳಿಗೆ ಚಿಕಿತ್ಸೆ ನೀಡುವ ಈ ಸಂಸ್ಥೆ ಆರೋಗ್ಯ ಕ್ಷೇತ್ರದ ಪ್ರಗತಿಗೆ ಸಾಕ್ಷಿಯಾಗಿದೆ. ಭಾರತದ ಮೊದಲ ವಿಶ್ವವಿದ್ಯಾನಿಲಯ. ಶಿಕ್ಷಣಕ್ಕೆ ಭಾರತದಲ್ಲಿ ಯಾವತ್ತಿಗೂ ಅಗ್ರಸ್ಥಾನ. ವಿಶ್ವದ ಅತ್ಯಂತ ಹಳೆಯ ವಿದ್ಯಾನಿಲಯದಲ್ಲಿ ಒಂದಾದ ನಳಂದ ವಿಶ್ವವಿದ್ಯಾನಿಲಯ ಭಾರತದಲ್ಲಿತ್ತು. ಇದು 5ನೇ ಶತಮಾನದಲ್ಲಿ ಸ್ಥಾಪನೆ ಆಯಿತು. ಇಲ್ಲಿ ವಿಶ್ವದ ಮೂಲೆ ಮೂಲೆಗಳಿಂದ ವಿದ್ಯಾರ್ಥಿಗಳು ಜ್ಞಾನಾರ್ಜನೆಗೆ ಬರುತ್ತಿದ್ದರು. ಇದು ಜ್ಞಾನದ ದೇಗುಲವಾಗಿತ್ತು.
ಭಾರತದ ಮೊದಲ ಪತ್ರಿಕೆ. ಸುದ್ದಿಗಳನ್ನು ಜನರಿಗೆ ತಲುಪಿಸುವ ಮಾಧ್ಯಮ ಪತ್ರಿಕೆ. ಭಾರತದ ಮೊದಲ ಪತ್ರಿಕೆ Hicky's Bengal Gazette. ಇದನ್ನು 1780ರಲ್ಲಿ ಜೇಮ್ಸ್ ಆಗಸ್ಟಸ್ ಹಿಕಿ ಎಂಬುವವರು ಪ್ರಾರಂಭಿಸಿದರು. ಇದು ಭಾರತದಲ್ಲಿ ಪತ್ರಿಕೋದ್ಯಮಕ್ಕೆ ಭದ್ರ ಬುನಾದಿ ಹಾಕಿತು. ಭಾರತದ ಮೊದಲ ಪೋಸ್ಟ್ ಆಫೀಸ್. ಪತ್ರ ವ್ಯವಹಾರಕ್ಕೆ ಅಡಿಪಾಯ ಹಾಕಿದ ಪೋಸ್ಟ್ ಆಫೀಸ್ ಬಗ್ಗೆ ಹೇಳಬೇಕಂದ್ರೆ, ಭಾರತದ ಮೊದಲ ಪೋಸ್ಟ್ ಆಫೀಸ್ 1774ರಲ್ಲಿ ಕೋಲ್ಕತ್ತಾದಲ್ಲಿ ಸ್ಥಾಪನೆಯಾಯಿತು. ಇದು ದೇಶದಾದ್ಯಂತ ಸಂವಹನ ಜಾಲವನ್ನು ಬೆಳೆಸಲು ಸಹಾಯ ಮಾಡಿತು. ಭಾರತದ ಮೊದಲ ಪೌರಾಣಿಕ ಶಿಲ್ಪ. ಕಲೆಯ ವಿಷಯಕ್ಕೆ ಬಂದರೆ Harappa ನಾಗರಿಕತೆಯ ಪ್ರೀಸ್ಟ್ ಕಿಂಗ್ ಶಿಲ್ಪ ಭಾರತದ ಅತ್ಯಂತ ಹಳೆಯ ಪೌರಾಣಿಕ ಶಿಲ್ಪಗಳಲ್ಲಿ ಒಂದು. ಇದು ಆ ಕಾಲದ ಕಲೆ ಮತ್ತು ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಬಿಂಬಿಸುತ್ತದೆ. ಭಾರತದ ಮೊದಲ ಉಪಗ್ರಹ. ಬಾಹ್ಯಾಕಾಶ ವಿಜ್ಞಾನದಲ್ಲಿ ಭಾರತದ ಹೆಜ್ಜೆ ಗುರುತುಗಳು ದೊಡ್ಡವು. ಭಾರತದ ಮೊದಲ ಉಪಗ್ರಹ ಯಾವುದು ಅಂತ ಗೊತ್ತಾ? ಅದು ಆರ್ಯಭಟ ಉಪಗ್ರಹ. ಇದನ್ನು 1975ರ ಏಪ್ರಿಲ್ 19ರಂದು ಯಶಸ್ವಿಯಾಗಿ ಉಡಾವಣೆ ಮಾಡಲಾಯಿತು. ಇದು ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮದ ಮೊದಲ ಮಹತ್ವದ ಮೈಲಿಗಲ್ಲು. ಭಾರತದ ಮೊದಲ ಮಹಿಳಾ ವೈದ್ಯೆ. ಮಹಿಳಾ ಸಬಲೀಕರಣಕ್ಕೆ ಭಾರತದಲ್ಲಿ ಯಾವತ್ತಿಗೂ ಮಹತ್ವವಿದೆ. ಭಾರತದ ಮೊದಲ ಮಹಿಳಾ ವೈದ್ಯರು ಡಾಕ್ಟರ್ Kadambini Ganguly. ಇವರು 1886ರಲ್ಲಿ ವೈದ್ಯಕೀಯ ಪದವಿ ಪಡೆದರು. ಇವರು ಅದೆಷ್ಟೋ ಮಹಿಳೆಯರಿಗೆ ಸ್ಫೂರ್ತಿಯಾಗಿದ್ದಾರೆ. ಭಾರತದ ಮೊದಲ ವಿದ್ಯುತ್ ಉತ್ಪಾದನೆ. ವಿದ್ಯುತ್ ಇಲ್ಲದ ಜಗತ್ತನ್ನು ಊಹಿಸಿಕೊಳ್ಳುವುದು ಕಷ್ಟ. ಭಾರತದಲ್ಲಿ ಮೊದಲ ಬಾರಿಗೆ ವಿದ್ಯುತ್ ಉತ್ಪಾದನೆಯಾಗಿದ್ದು 1897ರಲ್ಲಿ ಡಾರ್ಜಿಲಿಂಗ್ನ ಸಿದ್ರಾಪಾಂಗ್ನಲ್ಲಿ. ಇದು ದೇಶದಲ್ಲಿ ವಿದ್ಯುತ್ ಕ್ರಾಂತಿಗೆ ನಾಂದಿ ಹಾಡಿತು. ಭಾರತದ ಮೊದಲ ರಾಕೆಟ್ ಪ್ರಕ್ಷೇಪಣಾ ಸಂಸ್ಥೆ. ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಭಾರತದ ಸಾಧನೆ ಅಪ್ರತಿಮ. ಇದಕ್ಕೆ ಕಾರಣ ISRO. ಇದನ್ನು 1969ರ ಆಗಸ್ಟ್ 15ರಂದು ಸ್ಥಾಪಿಸಲಾಯಿತು. ISRO ಸ್ಥಾಪನೆಯಾದ ನಂತರವೇ ಭಾರತ ಬಾಹ್ಯಾಕಾಶ ಶಕ್ತಿಯಾಗಿ ಹೊರಹೊಮ್ಮಿತು. ಭಾರತದ ಮೊದಲ ಚಲನಚಿತ್ರ. ಸಿನಿಮಾ ಜಗತ್ತು ಭಾರತದಲ್ಲಿ ದೊಡ್ಡ ಉದ್ಯಮ. ಭಾರತದ ಮೊದಲ ಚಲನಚಿತ್ರ Raja Harishchandra. ಇದನ್ನು 1913ರಲ್ಲಿ ಭಾರತೀಯ ಚಿತ್ರರಂಗದ ಪಿತಾಮಹ ದಾದಾ ಸಾಹೇಬ್ ಫಾಲ್ಕೆ ನಿರ್ಮಿಸಿದರು. ಇದು ಭಾರತೀಯ ಸಿನಿಮಾದ ಭವ್ಯ ಇತಿಹಾಸದ ಆರಂಭ. ಭಾರತದಲ್ಲಿ ಮೊದಲ ಜೀನ್ ಎಡಿಟಿಂಗ್ ಪ್ರಯೋಗ. ಜೀನ್ ಎಡಿಟಿಂಗ್ ಆಧುನಿಕ ವಿಜ್ಞಾನದ ಅದ್ಭುತ ಆವಿಷ್ಕಾರ. ಭಾರತದಲ್ಲಿ ಮೊದಲ ದೃಢೀಕೃತ ಜೀನ್ ಎಡಿಟಿಂಗ್ ಪ್ರಯೋಗದ ನಿರ್ದಿಷ್ಟ ವರ್ಷವನ್ನು ಸಾರ್ವಜನಿಕವಾಗಿ ದಾಖಲಿಸಲಾಗಿಲ್ಲ. ಆದರೆ 1990ರ ದಶಕದಿಂದ ಭಾರತದಲ್ಲಿ ಜೀನೋಮಿಕ್ ಸಂಶೋಧನೆ ಪ್ರಮುಖವಾಯಿತು.
ಭಾರತಕ್ಕೆ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ನಲ್ಲಿ ಮೊದಲ ಪದಕ ಪಡೆದ ವ್ಯಕ್ತಿ. ಕ್ರೀಡಾ ಕ್ಷೇತ್ರದಲ್ಲಿ ಭಾರತದ ಸಾಧನೆ ಗಮನಾರ್ಹ. ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ನಲ್ಲಿ ಭಾರತಕ್ಕೆ ಮೊದಲ ಪದಕ ಗೆದ್ದವರು Norman Pritchard. ಇವರು 1900ರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಅಥ್ಲೆಟಿಕ್ಸ್ನಲ್ಲಿ 2 ಬೆಳ್ಳಿ ಪದಕಗಳನ್ನು ಗೆದ್ದರು. ಇನ್ನು ಸ್ವಾತಂತ್ರ್ಯ ಭಾರತಕ್ಕೆ 1947ರ ನಂತರ ಮೊದಲ ಒಲಿಂಪಿಕ್ಸ್ ಪದಕವನ್ನು ಖಶಬಾ ದಾದಾ ಸಾಹೇಬ್ ಜಾಧವ್ 1952ರಲ್ಲಿ ಕುಸ್ತಿಗಾಗಿ ಕಂಚಿನ ಪದಕ ಗೆದ್ದು ತಂದರು. ನೋಡಿದ್ರಲ್ಲ ಸ್ನೇಹಿತರೆ, ಭಾರತದ ಇತಿಹಾಸ ಎಷ್ಟು ಶ್ರೀಮಂತವಾಗಿದೆ ಅಂತ. ಇಂತಹ ಅದೆಷ್ಟೋ ಮೊದಲುಗಳು ನಮ್ಮ ದೇಶದ ಹೆಮ್ಮೆಯನ್ನು ಹೆಚ್ಚಿಸಿವೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸುತ್ತೇನೆ. ನಮ್ಮ ಚಾನೆಲ್ Crazy in Kannada ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ.